ಜನತಾ ಪಕ್ಷ ಇಳಿಕಲ್ ನಗರ ಘಟಕ ವತಿಯಿಂದ ನಾನು ಅಧ್ಯಕ್ಷರಾಗಿ ಅರವಿಂದ್ ಮಂಗಳೂರು ತಿಳಿದುಪಡಿಸಿದ್ದೆ ಈಗಾಗಲೇ ನಾವು ನಗರಸಭೆಗೆ ಭಾರತೀಯ ಜನತಾ ಪಕ್ಷದ ಗುರುತಿನ ಮೇಲೆ ಚುನಾಯಿತರಾಗಿರುವಂಥ ಹತ್ತೊಂಬತ್ತು ಜನರನ್ನ ಸಂಪರ್ಕ ಮಾಡಿ ಸಭೆ ಕರೆದು ಅವರಿಗೆ ವಿಪ್ಪನ್ನ ಜಾರಿ ಮಾಡಲಾಗಿದೆ ಯಾರು ಸಂಪರ್ಕಕ್ಕೆ ಬಂದಿಲ್ಲ ಅಂತವರ ಮನೆಗೆ ನೇರವಾಗಿ ಹೋಗಿ ಅವರ ಮನೆಯ ಅವರ ವಿಪ್ ಅಂಟಿಸಿ ಅವರ ಮನೆಯಲ್ಲಿ ಅವರ ತಂಗಿ ಇರ್ಬೋದು ಅಥವಾ ಅವರ ಹೆಂಡತಿ ಇರ್ಬೋದು ಅಂತವರಿಗೆ ನಾಳೆ ನಡೆಯಲಿರುವ ದಿನಾಂಕ ಇಪ್ಪತ್ತು ಎಂಟು ಇಪ್ಪತ್ನಾಲ್ಕಕ್ಕೆ ನಡೆಯಲಿರುವಂತಹ ಅಧ್ಯಕ್ಷ ಉಪಾಧ್ಯಕ್ಷ ಚಳುವಳಿ ಚುನಾವಣೆಯ ಬಗ್ಗೆ ತಿಳುವಳಿಕೆಯನ್ನ ಸಂಪರ್ಕ ಸಂಪರ್ಕಕ್ಕೆ ಸಿಗಲಾದವ್ರಿಗೆ ಮನೆಗೆ ಹೋಗಿ ಅವರಿಗೆ ತಿಳಿಸಿ ಬಂದಿದ್ದೇವೆ ಸಭೆಯಲ್ಲಿ ಕರೆದು ನಮ್ಮ ನಗರಸಭೆಯ ಗೊತ್ತಿರದ ಆಶ್ರಮ ಎಲ್ಲ ಸದಸ್ಯರಿಗೆ ಚುನಾವಣೆಯ ದಿನಾಂಕ ಅಭ್ಯರ್ಥಿಯ ಬಗ್ಗೆ ವಿವರವಾಗಿ ತಿಳಿಸಿ ಯಾರಿಗೆ ಮತ ಹಾಕಬೇಕು ಅನ್ನೋದನ್ನ ಅವರಿಗೆ ನಾವು ಗಮನಕ್ಕೆ ತಗೊಳ್ಳುವುದು ಎಲ್ಲ ಅಧ್ಯಕ್ಷರಿಗೆ ಕೊಟ್ಟಿದ್ದೇವೆ ಈಗ ನಾನು ಹೆಚ್ಚು ಒತ್ತು ಕೊಟ್ಟು ಹೇಳೋದಿಷ್ಟೇ ಭಾರತೀಯ ಜನತಾ ಪಕ್ಷ ಶಿಸ್ತಿರ ಪಕ್ಷ ಯಾರು ವಿಪನ್ನ ಉಲ್ಲಂಘನೆ ಮಾಡ್ತಾರೆ ಅಂತ ಒಂದು ಸದಸ್ಯರ ಬಗ್ಗೆ ಕ್ರಿಯೆ ಪ್ರಕ್ರಿಯೆ ಎಲ್ಲವೂ ನಡೆಯುತ್ತೆ ಮುಂಬರುವ ದಿನಗಳಲ್ಲಿ ಮುಂಬರುವ ನಿರ್ಮಾಣಗಳಲ್ಲಿ ಅವರನ್ನು ನಾವು ಪಕ್ಷದಿಂದ ಉಚ್ಚಾಟನೆ ಮಾಡೋದಾಗಬಹುದು ಪಕ್ಷದಿಂದ ನಿಷ್ಕ್ರಿಯೆಗೊಳಿಸೋದಾಗಬಹುದು ಅದು ಎಲ್ಲವೂ ಕಾರ್ಯಕ್ರಮ ಕಾನೂನಾತ್ಮಕವಾಗಿ ನಡೆಯುತ್ತೆ ಅಂತ ಹೇಳಿ ಈ ಮೂಲಕ ಎಲ್ಲ ಭಾರತೀಯ ಜನತಾ ಪಕ್ಷದ ಚಿನ್ನೆಯ ಮೇಲೆ ಆರಿಸಿ ಬಂದಂತ ಎಲ್ಲ ಸದಸ್ಯರುಗಳಿಗೆ ನಿಮಗೆ ತಿಳಿಸ್ತೇನೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ಸಿಕ್ಕಂತಹ ಸದಸ್ಯರಿಗೆ ಸ್ವಇಚ್ಛೆಯಲ್ಲಿ ನಾನೇ ಸ್ವತಃ ಯಾರು ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತವ್ರ ಮನೆಗೆ ಹೋಗಿ ಅಂಟಿಸಿ ಅವ್ರಿಗೆ ತಿಳುವಳಿಕೆ ಹೇಳ್ಬಂದಿದೆ ಅಂತ ಹೇಳಿ ತಿಳುವಳಿಕೆ ಹೇಳ್ತಾ ಕಾರ್ಯಕ್ರಮ ಇವತ್ತು ಮಾಡಿದ್ದೇವೆ ಯಾರು ಇವನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ಕಾನೂನಾತ್ಮಕ ರೀತಿಯ ಒಂದು ಕ್ರಮ ಜರುಗುತ್ತೆ ಅಂತ ಪದೇ ಪದೇ ಆಗಿ ಈ ಮೂಲಕ ತಮ್ಮ ಮೂಲಕ ನಾನು ತಿಳಿಸ್ಬೋದು